ವೀಕ್ಷಕರೇ, ನೀವೇನಾದರೂ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಬೇಕು ಅಂತಂದರೆ ಇನ್ಮೇಲೆ ಇಲ್ಲಿ ನಿಮಗೆ ಆರು ನಿಯಮವನ್ನು ಇದೀಗ ಕೆ ಎಸ್ ಆರ್ ಟಿ ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಹೊರಡಿಸಲಾಗಿದೆ. ಈ ಆರು ನಿಯಮವನ್ನು ನೀವು ಪಾಲನೆ ಮಾಡಿದರೆ ಮಾತ್ರನೇ ವೀಕ್ಷಕರೇ ನಿಮಗೆ ಈ ಏನು ನೀವು ಶಕ್ತಿ ಯೋಜನೆಗೆ ಅರ್ಹರಾಗ್ತೀರಿ. ಇಲ್ಲ ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಬಸ್ನಲ್ಲಿ ಅಲೋ ಇರೋದಿಲ್ಲ. ಸೊ ಈ ಆರು ನಿಯಮವನ್ನು ನೀವು ನಾಳೆಯಿಂದನೇ ಪಾಲನೆ ಮಾಡಬೇಕಂತ ವೀಕ್ಷಕರೇ. ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ ನಿಮ್ಮ ಶಕ್ತಿ ಸ್ಕೀಮ್ಗೆ. ಹಾಗಾದರೆ ಈ ಶಕ್ತಿ ಸ್ಕೀಮ್ಗೆ ಕರ್ನಾಟಕದಾದ್ಯಂತ ಉಚಿತವಾಗಿ ಪ್ರಯಾಣಿಸುತ್ತಿರುವಂತಹ ಮಹಿಳೆಯರಿಗೆ ಬಂದಿರುವಂತಹ ಈ ಅಪ್ಡೇಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ವೀಕ್ಷಕರೇ. ಈ ವಿಡಿಯೋನ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಶೇರ್ ಮಾಡಿ. ಯಾಕಂತಂದರೆ ನೀವು ಶೇರ್ ಮಾಡೋದ್ರಿಂದ ಅವ್ರಿಗೆ ತುಂಬ ಅಂತಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ತುಂಬ ಜನರಿಗೆ ಗೊತ್ತಿಲ್ಲ ವೀಕ್ಷಕರೇ, ಯಾಕಂತಂದರೆ ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಇವಾಗ ನಿಮ್ಮ ಉಚಿತ ಬಸ್ ಪ್ರಯಾಣ ಇಲ್ಲಿಗೆ ಒಂದು ವರ್ಷ ಆಯ್ತಂತೆ ವೀಕ್ಷಕರೇ. ಹಾಗಾಗಿ ಇವರು ಈ ಆರು ರೂಲ್ಸನ್ನು, ಆರು ನಿಯಮವನ್ನು ಜಾರಿಗೆ ಮಾಡಿರುವಂಥದ್ದು. ಹಾಗಾದರೆ ಉಚಿತವಾಗಿ ಬಸ್ ಒಂದು ವರ್ಷ ತುಂಬಿದ್ದಂತೆ ಈ ಆರು ಹೊಸ ನಿಯಮಗಳನ್ನು ಕೆ ಎಸ್ ಆರ್ ಟಿ ಸಿಯ ಅಧಿಕೃತ ಸುತ್ತೋಲೆಯಲ್ಲಿ ನೀಡಲಾಗಿದೆ. ಸೊ ಈ ಆರು ಹೊಸ ನಿಯಮವನ್ನು ನಾನು ನಿಮಗೆ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ. ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಆರು ಹೊಸ ನಿಯಮವನ್ನು ನೀವು ಪಾಲನೆ ಮಾಡಿದರೆ ಮಾತ್ರ ಇಲ್ಲಿ ನಿಮಗೆ ಬಸ್ನಲ್ಲಿ ಇಲ್ಲಿ ಫ್ರೀ ಟಿಕೆಟು ಅವೈಲೇಬಲ್ ಇರುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಫ್ರೀ ಟಿಕೆಟನ್ನು ಕೊಡೋದಿಲ್ಲ ಅವರು. ಈ ಮಾಹಿತಿಯನ್ನು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಹಳ್ಳಿ ಕಡೆ ಅಂತೂ ಇದೊಂದು ಇನ್ಫಾರ್ಮೇಷನ್ ಗೊತ್ತಿರೋದಿಲ್ಲ ವೀಕ್ಷಕರೇ. ಸೊ ಅಂಥವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, because ಸಾಕಷ್ಟು ಜನರಿಗೆ ಈ ಶಕ್ತಿ ಯೋಜನೆಯಿಂದ ಇದಾಗಲೇ ಹೆಲ್ಪ್ ಆಗಿದೆ. ಸೊ ಎಷ್ಟು ಹೆಲ್ಪ್ ಆಗಿದೆ ಅಷ್ಟೇ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಓಕೆ, ಇದನ್ನು ಇವಾಗ ಸೈಡಿಗಿಡಿ. ಇವಾಗ ಆರು ಒಂದು ಹೊಸ ರೂಲ್ಸ್ಗಳು ಏನವು ಅಂತ ನಾನು ಇವಾಗ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ. ಬನ್ನಿ ಒನ್ ಬೈ ಒಂದು ತಿಳ್ಕೊಳ್ತಾ ಹೋಗೋಣ. ಈ ಆರು ನಿಯಮವು ಕೆ ಎಸ್ ಆರ್ ಟಿಯ ಅಧಿಕೃತ ಒಂದು ಸುತ್ತೋಲೆಯಲ್ಲಿ ಹೊರಡಿಸಲಾಗಿದೆ. ಸೊ ಅವು ಏನೇನು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ ವೀಕ್ಷಕರೇ. ಈ ಆರು ನಿಯಮವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಸೊ ಯಾವತ್ತೂ ಕೂಡ ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನು ಕೂಡ ನಾವು ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟು ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಇವಾಗಲೇ ಯಾರ್ಯಾರಿಗೆ ಒಂದು ಹೆಲ್ಪ್ ಆಗಿದೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ವೀಕ್ಷಕರೇ, ನಾನು ಒಂದು ಚಿಕ್ಕ ರಿಕ್ವೆಸ್ಟ್ ನಿಮ್ಮಿಂದ ಕೇಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ ವೀಕ್ಷಕರೇ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಅಗತ್ಯವಾಗಿರುತ್ತೆ. ಸೊ ಈ ಶಕ್ತಿ ಯೋಜನೆಗೆ ಬಂದಿರುವಂತಹ ಈ ಒಂದು ಆರು ಒಂದು ಹೊಸ ರೂಲ್ಸ್ ಬಗ್ಗೆ ಇಲ್ಲಿ ಈ ನಾನೇ ಮೊದಲಿಗೆ ತಿಳಿಸ್ತಾ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಬನ್ನಿ ಅವು ಏನೇನು ಅಂತ ಇವಾಗ ತಿಳಿಸ್ತಾ ಹೋಗೋಣ. ಸೊ ಒನ್ ಬೈ ಒನ್ ತಿಳ್ಕೊಳ್ತಾ ಹೋಗೋಣ. ಸೊ ಇದು ಕೆ ಎಸ್ ಆರ್ ಟಿ ಸಿಯ ಅಧಿಕೃತ ಒಂದು ವೆಬ್ಸೈಟ್ನಲ್ಲಿ ಬಂದಿರುವಂಥದ್ದು. ಇಲ್ಲಿ ಶಕ್ತಿ ಯೋಜನೆ ಕರ್ನಾಟಕದ ನಿಯಮಗಳು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಸಾಕಷ್ಟು ಉಚಿತ ಖಾತ್ರಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಆ ಪೈಕಿ K S R T C ಬಸ್ನಲ್ಲಿ ಮಹಿಳೆಯರನ್ನು ಒಳಗೊಂಡ ಶಕ್ತಿ ಯೋಜನೆಗೆ ಈಗ ಒಂದು ವರ್ಷ ತುಂಬಿದೆ. ಈ ಯೋಜನೆಯ ಮೂಲಕ ಮಹಿಳೆಯರು K S R T C ಬಸ್ಗಳಲ್ಲಿ ರಾಜ್ಯಾದ್ಯಂತ ಯಾವುದೇ ಸ್ಥಳಕ್ಕೆ ಉಚಿತವಾಗಿ ಪ್ರಯಾಣಿಸಬಹುದು ಎಂಬ ನಿಯಮವನ್ನು ಜಾರಿಗೆ ತರಲಾಗಿದೆ. ಆದರೆ ಈಗ ಒಂದು ವರ್ಷದ ನಂತರ ಈ ಯೋಜನೆಗಳಲ್ಲಿ ಕೆಲವು ಹೊಸ ನಿಯಮಗಳನ್ನು ಹಾಗೂ ಬದಲಾವಣೆಗಳನ್ನು ಜಾರಿಗೆ ತರಲಾಗಿದ್ದು, ಉಚಿತವಾಗಿ ಬಸ್ನಲ್ಲಿ ಪ್ರಯಾಣಿಸುವ ಮಹಿಳೆಯರು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಹಾಗಾದರೆ ಏನು ಬದಲಾವಣೆಗಳು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ಸರ್ಕಾರಿ ಬಸ್ಗಳಲ್ಲಿ ಮಹಿಳಾ ಪ್ರಯಾಣಿಕರಿಗೆ ಉಚಿತ ಪ್ರಯಾಣ ನೀಡುವುದು ನಿಜ, ಆದರೆ ಅವರು ಲಗೇಜ್ಗಳನ್ನು ಮಾತ್ರ ತರಬೇಕು ಎಂಬಂಥ ನಿಯಮಗಳನ್ನು ತಿಳಿದುಕೊಳ್ಳುವುದು ಮುಖ್ಯ. ಆದ್ದರಿಂದ K S R T C ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣಿಸುವಾಗ ಅವರು ಈ ತೂಕದ ಸಾಮಾನುಗಳನ್ನು ಮಾತ್ರ ಉಚಿತವಾಗಿ ತೆಗೆದುಕೊಂಡು ಹೋಗಬಹುದು ಮತ್ತು ಉಳಿದ ತೂಕವನ್ನು ವಿಧಿಸಬೇಕಾಗುತ್ತದೆ ಎಂದು ತಿಳಿಸುವುದು ಮುಖ್ಯ ಅಂತ ಹೇಳಲಾಗುತ್ತದೆ. ಅಂತಂದರೆ ತುಂಬ ಭಾರ ಭಾರ ಇರುವಂತಹ ಲಗೇಜ್ಗಳನ್ನು ನೀವು ತಗೊಂಡು ಹೋದರೆ ಅದಕ್ಕೆ ನೀವು ಟಿಕೆಟನ್ನು ತಗೊಳ್ಬೇಕಾಗುತ್ತೆ ಅಂತ ಇಲ್ಲಿ ಒಂದು ನಿಯಮದ ಪ್ರಕಾರ ಹೇಳಿರುವಂಥದ್ದು ವೀಕ್ಷಕರೇ. ಹಾಗಾದರೆ ಎರಡನೆಯ ನಿಯಮ ಏನಂತ ನೋಡೋಣ. ಉಚಿತ ಪ್ರಯಾಣದ ವೇಳೆ ಮಹಿಳೆಯರೊಂದಿಗೆ ಯಾವುದೇ ಕಿರಿಕಿರಿ ಅಥವಾ ಸಮಸ್ಯೆ ಉಂಟು ಮಾಡುವ ರೀತಿಯಲ್ಲಿ ವರ್ತಿಸಬಾರದು ಎಂಬ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಮಹಿಳೆಯರ ಪ್ರಮಾಣವನ್ನು ಸುಲಭಗೊಳಿಸಲು ಸಾರಿಗೆ ಇಲಾಖೆ ಈ ನಿಯಮವನ್ನು ಜಾರಿಗೆ ತಂದಿದೆ ಎಂದು ಹೇಳಬಹುದು ಅಂತೆ. ಇವಾಗ ಇದು ಎರಡನೆಯ ಒಂದು ನಿಯಮ. ಇವಾಗ ಮೂರನೇ ನಿಯಮ ಏನಪ್ಪ ಅಂತ ನೋಡೋದಾದರೆ ವೀಕ್ಷಕರೇ ನೋಡಿ, ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ನೀಡಿದ ನಂತರ ಪುರುಷರಿಗೆ ಐವತ್ತು ಪರ್ಸೆಂಟ್ ಆಸನ ವ್ಯವಸ್ಥೆ ಮಾಡಬೇಕು ಎಂದು ಹಿಂದಿನ ನಿಯಮಗಳನ್ನು ಜಾರಿಗೆ ತಂದಿರುವುದು ನಿಮಗೆಲ್ಲರಿಗೂ ಕೂಡ ತಿಳಿದೈತೆ. ಆದರೆ ಈಗ ಮಹಿಳೆಯರು ಪುರುಷರ ಸೀಟಿನಲ್ಲಿ ಕುಳಿತುಕೊಳ್ಳಬಹುದು ಅನ್ನುವಂತಹ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹಾಗೂ ನೆಕ್ಸ್ಟ್ ಏನಪ್ಪ ಅಂತಂದರೆ ಮಹಿಳೆಯರ ಸೀಟ್ನಲ್ಲಿ ಪುರುಷರು ಕುಳಿತರೆ ಇನ್ನೂರು ರೂಪಾಯಿ ದಂಡ ಅಂತಂದರೆ ಇವಾಗ ಮಹಿಳೆಯರ ಸೀಟ್ನಲ್ಲಿ ಏನಾದರೂ ಪುರುಷರು ಕೂತ್ಕೊಂಡ್ರೆ ಅವರಿಗೆ ಇನ್ನೂರು ರೂಪಾಯಿವರೆಗೂ ಇಲ್ಲಿ ಪುರುಷರಿಗೆ ದಂಡ ಹಾಕ್ತಿದ್ರಂತೆ. ಪುರುಷರ ಸೀಟಿನಲ್ಲಿ ಕುಳಿತರೆ ಮಹಿಳೆಯರಿಗೆ ಯಾವುದೇ ಒಂದು ದಂಡ ಇಲ್ಲ ಅಂತ ಇವರು ಹೇಳಿರುವಂಥದ್ದು. ಈ ನಿಯಮವನ್ನು ಜಾರಿಗೆ ತರಲಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಪುರುಷರ ಸೀಟು ಭರ್ತಿಯಾಗದಿದ್ದರೆ ಮಾತ್ರ ಈ ನಿಯಮವನ್ನು ನೀವು ಪಾಲನೆ ಮಾಡಬಹುದು ಅಂತ ಹೇಳಿದ್ದಾರೆ. ಮತ್ತು ಉಚಿತ ಬಸ್ನಲ್ಲಿ ಪ್ರಯಾಣಿಸುವಾಗ ಮಹಿಳಾ ಪ್ರಯಾಣಿಕರು ತಿಳಿದುಕೊಳ್ಳಬಹುದಾದ ಎಲ್ಲ ನಿಯಮಗಳು ಕೂಡ ಇಲ್ಲಿ ಅತ್ಯಗತ್ಯ ಅಂತಲೇ ಹೇಳ್ಬೋದು. ಮತ್ತು ಸಾರಿಗೆ ಇಲಾಖೆ ಜಾರಿಗೆ ತಂದಿರುವ ಈ ಹೊಸ ನಿಯಮಗಳಾದ ಶಕ್ತಿ ಯೋಜನೆ ಮೂಲಕ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ದರೆ ಉತ್ತಮ ಅಂತ ಒಂದು ಸರ್ಕ್ಯುಲರನ್ನು ಇವರು ಬಿಟ್ಟಿರುವಂಥದ್ದು ವೀಕ್ಷಕರೇ. ಸೊ ಈ ಸರ್ಕ್ಯುಲರ್ನಲ್ಲಿ ಏನೇ ಇದೆ ಅಂತ ನಾನು ಇವಾಗ ನಿಮಗೆ ತಿಳಿಸಿದ್ದೇನೆ. ಸೊ ಇವಿಷ್ಟು ಒಂದು ಹೊಸ ನಿಯಮಗಳಾಗಿರ್ತವೆ. ಸೊ ಇವೇನು ನಾರ್ಮಲ್ ಆಗಿನೇ ಇದ್ದಾವೆ ವೀಕ್ಷಕರೇ. ಆದರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಪುರುಷರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಸೊ ಇಲ್ಲಿ ನೀಡ್ ಅಂತ ಇಲ್ಲ, ಇಲ್ಲಿ ಖಾಲಿ ಇದ್ದರೆ ಅಂತಂದರೆ ಇವಾಗ ಸೀಟ್ ಅವೈಲೇಬಲ್ ಇತ್ತು ಅಂತಂದರೆ ನೀವು ಕೂಡ ಕುಂದಿರಬಹುದು ಅಂತಲೇ ಹೇಳಿರುವಂಥದ್ದು. ಸೊ ಇದೊಂದು K S R T C ಜಾಲತಾಣದಲ್ಲಿ ಕೊಟ್ಟಿರುವಂತಹ ಈ ಒಂದು ಅಪ್ಡೇಟ್ಗಳಾಗಿರ್ತವೆ. ಸೊ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.